i ಕೋಳೂರು ಕೊಡಗೂಸು ಅಂತ ಒಂದು ಸ್ಟೋರಿ ಬರುತ್ತೆ ಶಿವನಿಗೆನೇ ಹೋಗಿ ಊಟ ತಿನ್ನಿಸಿದ್ದು ಕೋಳೂರು ಕೊಡಗುಸು ಇದೊಂದು ಪುಸ್ತಕಗಳಲ್ಲೂ ಕೂಡ ಒಂದು ಪಠ್ಯ ಪುಸ್ತಕದಲ್ಲಿ ಓದಿದ್ದ ನೆನಪೈತೆ ಇದ್ರ ಬಗ್ಗೆ ಒರಿಜಿನಲ್ ಏನು ಮಾಹಿತಿ ಇದ್ರ ಬಗ್ಗೆ ತಿಳಿಸ್ಬೋದು ನೀವು ಕೋಳೂರು ಕೊಡಗುಸು ಅನ್ನೋ ನೀವು ಹೇಳ್ದಂಗೆ ನಾವು ಓದಿವಿ ಹ್ಞೂ ಸಣ್ಣವರಿದ್ದಾಗ ಹ್ಮ್ ಆದರೆ ಅದು ಕಾಲ್ಪನಿಕ ಕಥೆ ಅಂತೂ ಅಲ್ಲ ನಡೆದ ಕಥೆನ ಆಗೋದು ಈಗ ಸಾವಿರದ ಐನೂರು ವರ್ಷದಿಂದ ಹ್ಮ್ ಇದು ನಡೆದಂತ ಪ್ರಕರಣ ಇದು ಸಾವಿರದ ಐನೂರು ವರ್ಷದ ಹಿಂದೆ ನಡೆದ ಪ್ರಕರಣ ಐದನೇ ಶತಮಾನದ ನಂತರ ಹತ್ತನೇ ಶತಮಾನದ ಹಿಂದ ಇವೆಲ್ಲ ನೆಡದ ಅದು ಶಿವನಿಗೆ ಏನಪ್ಪ ಊಟ ತಿನ್ಸಿದ್ದಲ್ಲ ಶಿವನಿಗೆ ಹಾಲು ಹೌದು ಹಾಲು ಕುಡಿಸಿದ್ಲಂಗೆ ಇದು ಕೋಳೂರು ಅಂತ ಇದು ಕತಿ ಕೋಳೂರ್ ಏನು ಕತಿ ಏನು ಬರ್ತೈತಲ್ಲ ಇದು ಎದ್ರಾಗ ಬರ್ತತಿ ಅಪ್ಪ ಹರಿಹರನ ರಗಳೆ ಅಂತ ಬರುತ್ತ ಹರಿಹರನ ರಗಳೆ ಅದ್ರೊಳಗೆ ಎಷ್ಟೋ ಕಥೆಗಳು ಬರ್ತಾವ್ ಅರವತ್ ಮೂರ್ ಪುರಾತನ ಕಥೆ ಬರ್ತಾವ ಅದ್ರೊಳಗೆ ಎಷ್ಟೋ ಶಿವಭಕ್ತರ ಕಥೆ ಬರ್ತಾವ್ ಅದ್ರೊಳಗೆ ಇದು ಒಂದು ಹರಿಹರನ ರಗಳೆ ಅಂತ ಬರ್ತತಿ ಒಂದು ಹರಿಹರ ಅಂತಂದ್ರೆ ಅವರು ಇದು ಯಾವ್ದು ಹಂಪಿ ಐತಲ್ಲ ಆ ಭಾಗದಾಗ ಬಾಳೆ ಬದಿಕ್ ಅವರು ಹರಿಹರ ರಾಘವಂಕ ಇವರೆಲ್ಲ ಅಲ್ಲಿ ಆ ಭಾಗದಾಗ ಬಾಳೆ ಬದಿಕ್ ಹೋದವ್ರು ಮೊದಲನೇ ದೇವರಾಯನ ಕಾಲದಾಗ ಇದ್ದವ್ರು ಇವರೆಲ್ಲ ಹರಿಹರ ಏನೈತ ಒಂದು ರಗಳೆ ಬರದ ಆ ರಗಳೊಳಗೆ ನೀನ್ ಕೇಳೋ ಕಥೆ ಐತೆ ಅದು ಅಂದಾಜು ಹದಿನೈದು ಶತಮಾನದಿಂದ ನಡೆದ ಅಲ್ಲಿ ಇದು ಕೋಳೂರ್ ಅನ್ನುವಂತದ್ ಮುಖ್ಯವಾಗಿ ಊರಲ್ಲಿ ಬರ್ತೈತಿ ಅಂದ್ರೆ ಬಳ್ಳಾರಿ ಕಡೆ ಒಂದು ಕೋಳೂರ ಐತೆ ಬಿಜಾಪುರ ಕಡೆ ಒಂದು ಕೋಳೂರ ಐತೆ ಕಲಬುರ್ಗಿ ಕಡೆ ಒಂದು ಕೋಳೂರು ಐತೆ ಇನ್ನೊಂದು ಹಾವೇರಿ ಜಿಲ್ಲೆಯೊಳಗೆ ಒಂದು ಕೋಳೋರು ಐತೆ ನಾಲ್ಕು ಕೋಳೂರು ಬರ್ತಾವ ಇದ್ರಾಗ ಯಾವ್ದು ಕರೆ ಅಂತ ಪ್ರಶ್ನೆ ಬರುತ್ತಾ ಇದ್ರಾಗ ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕು ಏನು ಬರುವಂತ ಕೋಳೋರು ಐತೆ ಅದು ಕರೆ ಅದ ಕರೆ ಈ ಕೊಡಗುಸು ಹಾಲು ಕುಡಿಸಿದೇವಸ್ಥಾನ ಇರೋದು ಅಲ್ಲೇ ಬಳ್ಳಾರಿ ಜಿಲ್ಲೆ ಒಳಗಿರುವಂತ ಕೋಳೂರು ಅಲ್ಲಿ ಯಾವ್ದು ವಿಶೇಷ ಶಿವನ್ ದೇವಸ್ಥಾನ ಊರಾಗಿಲ್ಲ ಅದು ಸುಳ್ಳು ಬಿಜಾಪುರ ಹತ್ರ ಇರೋ ಕೋಳೂರು ಮನೆ ಮನೆ ಹುಟ್ಟೈತಿ ಅದು ಸುಳ್ಳು ಏನು ಕಲಬುರ್ಗಿ ಜಿಲ್ಲೆ ಒಳಗೆ ಒಂದು ಕೋಳೋರ್ ಬರ್ತೈತಿ ಕನ್ಯಾಕೋಳೋರ್ ಅಂತೇಳಿ ಆ ಕನ್ಯಾಕೋಳೋರನ್ನ ಹೆಸರು ಬರಕ್ಕೆ ಬೇರೆ ಅದಾವೆ ಅಲ್ಲಿ ಯಾವ ಊರಾಗ ಯಾವ ಶಿವನ ದೇವಸ್ಥಾನನ ಇಲ್ಲ ಮತ್ತೆ ಈಗ ಹಾಲು ಹಾವೇರಿ ಯಾರಿಗೆ ಬೇರೆ ಎಲ್ಲೆಲ್ಲಿ ಕೋಳೋರ್ ಅದಾವೆ ಆ ಕೋಳೋರಾಗ ಶಿವನ ದೇವಸ್ಥಾನ ಇಲ್ಲ ಮತ್ತೆ ಶಿವನ ದೇವಸ್ಥಾನ ಇಲ್ಲ ಅಂದ್ಮೇಲೆ ಈ ಕೇಳಿ ಕುಡಿಸಲ್ ಹಾಲು ಈಗ ಸದ್ಯ ಶಿವನ್ ದೇವಸ್ಥಾನ ಇರುವಂತದ್ದು ಹಾವೇರಿ ತಾಲೂಕಿನಾಗ ಏನು ಕೋಳೋರ್ ಬರ್ತಲ್ಲ ಅಲ್ಲಿ ಐತಿ ಆ ದೇವಸ್ಥಾನ ಮತ್ತು ಅದ ದೇವಸ್ಥಾನನ ಕರೆ ಆದ್ರ ಸದ್ಯಕ್ಕೆ ಆ ಲಿಂಗ ಕಾಣೋದಿಲ್ಲ ಈಗ ಅಂದ್ರೆ ಅದು ಲಿಂಗ ಭೂಗರ್ಭದೊಳಗೋತ್ ಅದ್ರ ಮ್ಯಾಗ ಈಗ ಬಸವಣ್ಣನ ಮೂರ್ತಿ ಕುಂದರ್ಸಿ ಅದನ್ನ ಇದನ್ ಮಾಡ್ರ ಅವರು ಏನೋ ಮುಚ್ಚಾರ ಮುಂದೆ ಮೇರೆ ಆಕ್ರಮಣ ಆಗತ್ತ ಕಾರಣಕ್ಕ ಇಂತ ಅಪರೂಪದ ಲಿಂಗ ಇವ್ರ ಕಣ್ಣಿಗೆ ಅನ್ನೋ ಕಾರಣಕ್ಕೂ ಅಥವಾ ಬೇರೆ ಇನ್ಯಾವುದೋ ಕಾರಣಕ್ಕ ಅದು ಲಿಂಗ ಹೊರಗಡೆ ಇಲ್ಲ ಇಲ್ಲೀಗ ಒಳಗೈತದ ಅಂಡರ್ ಗ್ರೌಂಡ್ ಮ್ಯಾಗ ದೇವ ಇದ್ತವು ಬೇರೆ ಮೂರ್ತಿ ಕಾಣ್ತಾವೆ ಬಸವಣ್ಣನ ವಿಗ್ರಹ ಕಾಣುತ್ತ ಆದ್ರೆ ಅದೇ ದೇವಸ್ಥಾನ ಕರೆಯ್ ನದಿ ದಂಡಿಗೆ ಐತದ ಅದನ್ನ ಬಾದಾಮಿ ಚಾಲುಕ್ಯರು ಆ ದೇವಸ್ಥಾನ ಏನಪ್ಪ ಅಂದ್ರೆ ಅದ ನದಿ ಪ್ರವಾಹ ಬಂದೋ ಅಥವಾ ಏನಪ್ಪ ಅಂದ್ರೆ ಅದು ಯಾವ್ದೋ ಕಾರಣಕ್ಕೂ ಬಿದ್ದೋಗಿರ್ಬೋದು ಆ ಬಿದ್ದೋಗಿರುವಂತ ದೇವಸ್ಥಾನನ ಅವ್ರು ಜೀರ್ಣೋದ್ಧಾರ ಮಾಡ್ಯಾರ ಬಾದಾಮಿ ಚಾಲುಕ್ಯರು ಅವರ ಜೀರ್ಣೋದ್ಧಾರ ಮಾಡ್ಯಾರ ಅನ್ನೋದಕ್ಕೆ ಮುಖ್ಯ ಕಾರಣ ಏನಂದ್ರೆ ಅವ್ರು ಎಲ್ಲೆಲ್ಲಿ ದೇವಸ್ಥಾನ ಕಟ್ಟ್ಯಾರ ಅಲ್ಲೆಲ್ಲ ಬಸವೇಶ್ವರನ ದೇವಸ್ಥಾನ ಅಥವಾ ಬಸವಣ್ಣನ ವಿಗ್ರಹ ಸ್ಥಾಪನೆ ಮಾಡ್ತಾರ ಅವರು ನಮ್ಮಲ್ಲಿ ಐತೆ ಪಟ್ಟದ ಕಲ್ಲಿಗೆ ಬಸವೇಶ್ವರ ದೇವಸ್ಥಾನ ಅಂತೇಳಿ ದೊಡ್ಡ ಪ್ರಮಾಣದಾಗ ಪ್ರಮಾಣದಾಗೈತೆ ಮತ್ತೆ ಕೆಲವೊಂದು ಬೇರೆ ಬೇರೆ ಕಡೆ ದೇವಸ್ಥಾನ ಎಲ್ಲೆಲ್ಲಿ ಕಟ್ಟರೆ ಅಲ್ಲಿ ಬಸವಣ್ಣನ ವಿಗ್ರಹನ ಅವ್ರು ಕುಂದರ್ಸೋದು ಅವ್ರ ಪದ್ಧತಿ ಇಲ್ಲಿ ಹ್ಯಾಂಗೈತೆ ಇಲ್ಲಿ ಕುಂದರ್ಸ್ಯಾರ ಹೌದು ಇದು ಬಾದಾಮಿ ಚಾಲುಕ್ಯರ ಕಾಲಕ್ಕೆ ಅದದ್ದ ಇದು ಈ ದೇವಸ್ಥಾನನು ಕೆಲವ್ರು ಕಲ್ಯಾಣಿ ಚಾಲುಕ್ಯರು ಅಂತಾರೆ ಕೆಲವ್ರು ಬಾದಾಮಿ ಚಾಲುಕ್ಯರು ಅಂತಾರೆ ಅಯ್ಯ ಯಾವುದೋ ಇರ್ಬೋದು ಎರಡು ಏನೈತಿ ಅದ ಚಾಲುಕ್ಯರ ಒಂದು ವಂಶ ಒಂದು ಸಂಬಂಧಪಟ್ಟದ ಅದು ಕಲ್ಯಾಣಿ ಚಾಕ್ಯರ ಅಂದ್ರೆ ಬಾದಾಮಿ ಚಾಲುಕ್ಯರ ಈ ಇಬ್ರು ಹ ಇನ್ನ ಆ ದೇವಸ್ಥಾನಕ್ ಇದು ಯಾವುದು ಆ ಏನಂದ್ರೂರು ಕೊಡಗು ಅಪ್ಪ ಅವನ ಹೆಸರು ಏನೋ ಅದಾವ ನನಗೂ ನೆನಪಿಲ್ಲ ಅಷ್ಟು ಅದ ಪುಸ್ತಕ ತಗೋದ್ ನೋಡ್ರಿ ಗೊತ್ತಾಕತ್ತೆ ಇರ್ಲಿ ಅದು ನನಗೂ ಗೊತ್ತಿಲ್ಲ ವಿಚಾರ ಹ್ಞೂ ಅದನ್ನ ನೋಡ್ತಾರಳ ಅವ್ರು ಹೇಳಿದ್ರೆ ಸಾಕು ಅವ್ರು ನೋಡ್ತಾರೆ ಆಕೆ ಅಲ್ಲಿ ಆ ಹೋಗಿ ಇವನ್ಗೆ ಹಾಲು ಕೊಡೋದು ಪ್ರಸಂಗ ಹೆಂಗೆ ಬಂತಂದ್ರೆ ಅವ್ರು ಅಕ್ಕ ಸಲ ಯಾವುದೋ ಊರಿಗೆ ಹೋಗೋದು ಬಂತು ಊರಿಗೆ ಹೋದಾಗ ದಿನ ಪೂಜಾ ನಾ ಮಾಡಿ ನೈವೇದ್ಯ ಮಾಡ್ತಿದ್ದೆ ನಾ ಊರಿಗೆ ಹೋಗೋದೈತಿ ನೀನ ಮಾಡ ಅಂತೇಳಿ ಈಕೆ ಹೇಳಿ ಒಕ್ಕಾರ ಇಬ್ಬರು ಒಕ್ಕಾರ ಅವ್ರ ತಂದೆ ತಾಯಿ ಬಹುಶಃ ಯಾವುದೋ ಕಾರ್ಯಕ್ರಮಕ್ಕೆ ಹೋಗಿರ್ಬೋದು ಹೋದಾಗ ಈಕೆ ಹೋಗಿ ಎಲ್ಲ ಏನೇನೈತೆ ಪೂಜೆ ಮಾಡುವಂಥ ಪದ್ಧತಿ ಎಲ್ಲ ಮಾಡಿ ಲಾಸ್ಟ್ಗೆ ನೈವೇದ್ಯ ಅಲ್ಲಿಂಗ ಕಾಲು ಹೌದು ಆಮೇಲೆ ಏನು ಬೇಡಿಕೊಂತಳ ಏನ್ ಮಾಡ್ತಾಳ ಅದೇನುಡಿಯದ ಅದಕ್ಕೆ ಜಜಕತ್ತೆ ಜೈಮ ಶಿವ ಪ್ರತ್ಯಕ್ಷ ಆಗಿ ಕೈ ಹಿಡಿದು ಅದನ್ನ ನಾಲ್ ಕುಡ್ದ ಇದು ನಿತ್ಯ ನಡೆಯಕತ ಆಯ್ಕೆ ಕಾಯಿಸ್ಕೊಂಡ್ ಬರದ ಇವು ಕುಡಿಯೋದ ಒಂದು ಟೈಮ್ ಒಂದು ಹದಿನೈದು ದಿನ ಅಥ್ವಾ ಅಥವಾ ಹೆಚ್ಚು ಕಮ್ಮಿ ಒಂದು ವಾರ ಮುಗಿತೈತೆ ಒಂದು ವಾರ ಅಂತ ನಾವು ಅವರ ಅಪ್ಪ ಊರಿಗೆ ಬರ್ತಾನ ಬಂದ ಏನ್ ಮಾಡ್ತಾನ ಊರಿಗೆ ಬಂದ ಉಟ್ಲೇನ ಮೊದಲ ಮನೆಗೆ ಹೋಗಲ್ಲವ ದೇವಸ್ಥಾನಕ್ಕೆ ಬರ್ತಾನ ಇಬ್ಬರು ಗಂಡ ಎಂತಿ ಅಲ್ಲಿ ಬರ್ತಾರ ಈಕೆ ಪೂಜೆ ಮುಗಿಸ್ ಹೊಂಟಿರ್ತಾಳ ಪೂಜೆ ಮುಗಿಸ್ ಹೋಗ ಮುಂದ ಪೂಜೆ ಎಲ್ಲ ಮುಗಿತ ಉಟ್ಲೇನ ಆ ಮುಂಗ್ ಆ ಹಾಲಿನ ಗಿಂಡಿ ಮೇಲೆ ಹೋಗುತ್ತ ಹಾಲು ನೋಡ್ತಾನ ಇರೋದಲ್ಲ ಇವು ಏನಾದ್ರು ಹಾಲ್ ಇಲ್ಲಲ್ಲ ಅಂದ್ರೆ ಶಿವ ಕೊಟ್ಟದ ಅಂತ ಹೇಳ್ತಾಳ ಅದೇ ಕೂಡ ಶಿವ ನೀನಾಗ ಕುಡ್ದ್ ನೋಡು ನೋಡ ಇಲ್ಲ ಶಿವನ ಕುಡ್ದಾನ ಇನ್ನೂ ಇಷ್ಟು ವಯಸ್ಸು ಸಹನದ ಸುಳ್ಳು ಹೇಳೋದು ಕಲ್ತು ಬಿಟ್ಟೆ ನಿನ್ನ ಅದು ಬೈತಾರ ಅವ್ರ ಕರೆ ಅವನ ಕೊಡ್ದಾನ ಅಂದ ಅವ್ರಿಗೆ ಸಿಟ್ಟು ಬರುತ್ತಾ ಇಲ್ಲೇನು ಕೇಳೋದು ಬೇಡ ಅಂತ ಮನೆಗ್ ಕರ್ಕೊಂಡೋಗಿ ವಿಚಾರ ಮಾಡಿದಾಗ ಆಯ್ಕೆ ಅದನ್ನ ಹೇಳಕಳ ಆಗ ನಂಗೆ ಅವಡ್ದ ನಾಳೆ ನಾನು ಬರ್ತೀನಿ ನಾನು ಇದ್ರೆ ಕುಡ್ಸ ನೋಡಮ್ಮ ಬರ್ದನ ಬರ್ತಾರ ಅವರು ಬಂದಾಗ ಇಡೀ ಊರು ಮಂದಿ ಇದ್ರಿಗೆ ಕುಡಿಯಂಗಿಲ್ಲ ಶಿವ ಯಾಕಂದ್ರೆ ಊರು ಮಂದಿಗೆ ಶಿವನ ದರ್ಶನ ಮಾಡುವಷ್ಟು ಯೋಗ್ಯತೆ ಇರಂಗಿಲ್ಲ ಅಂತ ಪಾಪಿಷ್ಟು ಅವ್ರು ಅವರು ಅವ್ರಿಗೆ ಶಿವ ಹೆಂಗೆ ದರ್ಶನ ಕೊಡ್ತಾನೆ ಅವ್ರ ಹಪ್ಪಗ ಆ ಯೋಗ್ಯತೆ ಇದ್ದಿದ್ದಿಲ್ಲ ಆ ಹುಡುಗಿ ಹಪ್ಪಗ ಶಿವನ ದರ್ಶನ ಮಾಡೋ ಯೋಗ್ಯತೆ ಅವಾಗ ಇಲ್ಲ ಏನು ಮಂದಿಗೆ ಮುಂದಿಗಿರುತ್ತ ಹಿಂಗಿದ್ದಾಗ ಆಕೆ ಹಾಲು ತೊಗೊಂಡು ಮುಂದೆ ಬಂದು ಎಲ್ಲ ಪೂಜೆ ಎಲ್ಲ ಮುಗಿದ ಮ್ಯಾಗ ಹಾಲು ಕುಡಿ ಅಂತಾಳೆ ಶಿವ ಬರೋದೇ ಇಲ್ಲ ಯಾಕೆ ಬರೋದಿಲ್ಲ ಅಂದ್ರೆ ಅವ್ರ ಹಪ್ಪಗ ಆ ಯೋಗ್ಯತೆ ಇಲ್ಲ ಇದನ್ನ ನೋಡೋದು ದೇವ ದೈವ ದೇವರು ದರ್ಶನ ಮಾಡುವಂಥ ಯೋಗ್ಯತೆ ಎಲ್ಲರಿಗಿರಂಗಿಲ್ಲ ಎಲ್ಲೇ ಒಬ್ಬರಿಗಿರುತ್ತ ಹಿಂಗಾದಾಗ ಆಕೆ ಲಾಸ್ಟಿಗೆ ತೆಲಿ ಪಡ್ಕೊಳಕತ್ತಳ ಪಾನ್ ಪಟ್ಲಕ್ಕ ಮುಂದ್ ಹೌದು ಪಾನ್ ಪಿಟ್ಟಕ್ ತೆಲಿಗೆ ಮುಂದೆ ಪ್ರತ್ಯಕ್ಷ ಆಗಿ ಹಾಲು ಕುಡಿತಾನ ಇವಾಗ ಹಿಂದ ನೋಡ್ತಾರ್ತು ಇವಾಗ ಬತ್ತಿ ಹೆಚ್ಚಾಗಿ ಕೈ ಮುಕ್ಕೊಂಡು ನಿಂತಿರ್ತಾನ ಆಮೇಲೆ ಮುಂದ ಆಕೆ ನನಗೆ ಮೋಕ್ಷ ಕೊಟ್ಟ ಬಿಡ ಬೆಳ್ಕೊಂತಳ ಆವಾಗ ಶಿವಲಿಂಗ ಎರಡು ಭಾಗ ಆಗತ್ತ ಶಿವಲಿಂಗದಿಂದ ಇದು ಬಿಡ್ಕೊಂಡ್ ಕಾಣ್ತಿರೋದಿಲ್ಲ ಶಿವಂಗೆ ಎಡ್ಬಾಗ ಆಗತ್ತೆ ಎಡಬಾಗ ಆದ್ಬಿಟ್ಲೇನಾ ಅದ್ರಾಗ ಶಿವ ಹಾಕಿ ಒಳಗೆ ಹ್ಞೂ ಒಳಗೆ ಎಳ್ಕೊಂಡ್ಬಿಟ್ಲೇ ಇವಾಗ ಏನಾಯ್ತು ಓಡಿ ಹೋಗಿ ಅದನ್ನ ಹಿಡಿತಾನ ಮಗಳ ಹಿಡ್ಕೊಬೇಕಂತ ಅದು ಹಂಗೆ ಒಳಗೆ ಬಂಟಿರ್ತಾಳಕ್ಕೆ ಒಳಗೆ ಹೋಗೋ ಟೈಮ್ನಾಗೆ ಎಲ್ಲ ಹೋಗೈತೆ ಲಾಸ್ಟಿಗೆ ಕೂದಲು ಅಂತ ಉಳಿದಿರ್ತಾವ ಒಳಗೆ ಹೋಗೋಕೆ ಬಂದು ಹಿಂಗೆ ಅದು ಅದ ಕೂದಲು ಬಿಟ್ಟು ಕೈ ಉಳಿದ್ಬಿಟ್ಟ ಉಳ್ದದ್ದು ಹೋಗೈತೆ ಒಳಕ ಅದು ಎಷ್ಟೋ ವರ್ಷದ ಕಂದ್ಕ ಅವು ಕೂದಲು ಹಂಗ ಲಿಂಗದಾಗ ಹ್ಞೂ ಕಲ್ಲಿನ ಲಿಂಗ ಎರಡು ಹೋಯಪ್ಪ ಆಗಿ ಹೆಂಗೆ ಓಕೆ ಕೂಡ್ಕೊಂಡ ನಂತರ ಎಷ್ಟೋ ವರ್ಷದ ತನಕ ಅವು ಲಿಂಗದೊಳಗೆ ಕೂದಲು ಕಾಣ್ತಿದ್ವು ಹೌದಾ ಹಾಂ ಇತ್ತದ ಲಿಂಗ ಹಂಗತೆ ದೊಡ್ಡ ಪ್ರಮಾಣದ ಲಿಂಗ ಅದು ಅಂದಾಜು ಒಂದು ಈ ಈ ಅಳತಿ ಇರ್ಬೇಕಲ್ಲ ತೆಲಿ ಓಕೆ ಲಿಂಗದ್ದು ಮತ್ತು ಈ ಲಿಂಗದ ತೆಲಿ ಅಳತಿ ಅಂದ್ರೆ ಪಾನ್ ಬಾಟ್ಲಿ ಇಟ್ಟಿರ್ಬೇಕು ದೊಡ್ಡದೇ ಇರುತ್ತೆ ದೊಡ್ಡದೇ ಇರುತ್ತೆ ಕಾಲಕ್ರಮೇಣ ಮುಂದೆ ಇಂಥ ಅಪರೂಪದ ಲಿಂಗ ಇದು ವಿದರ್ಮಿಯರ್ ಇಲ್ಲಿಗೆ ಬಂದಾಗ ಅಥವಾ ಇನ್ನ ಇದು ನಾಶ ಐತಿ ಅನ್ನುವಂಥ ಕಾರಣಕ್ಕೆ ಅದನ್ನ ಏನು ಮಾಡಿದರು ಇದನ್ನ ಲಿಂಗಾನ ಅದನ್ನ ಇದನ್ನ ಮಾಡಿದ್ರು ಅವ್ರು ಅಂಡರ್ ಮಾಡಿದರು ರಕ್ಷಣೆ ಮಾಡೋದು ಹಾ ಮತ್ತು ಒಂದು ಹಂಗಾಗಿರುತ್ತ ಇಲ್ಲ ಎರಡನೇದಾಗಿ ಅದೊಂದು ಮಗಲು ನದಿ ಐತಿ ಪ್ರವಾಹ ಬಂದಾಗ ಅದು ದೇವಸ್ಥಾನ ಬಿದ್ದೋಗಿರ್ಬೋದು ಬಿದ್ದು ಹೋದಾಗ ಅದು ಏನಾರ ಬಿನ್ ಆಗಿರ್ಬೋದು ಹಂಗಾದಂಥ ಟೈಮ್ನಾಗ ಅದು ಅದನ್ನ ಲಿಂಗ ಎಲ್ಲೈತಿ ಅದನ್ನ ಅದನ್ನು ಕಿತ್ತಾಕಿ ಹಾಕೋದು ಬಿನ್ ಅದಕ್ಕೆ ತೆಗೆದು ಹೋಗೀತಾರಲ್ಲ ಕಿತ್ತಾಕೋ ಕಿತ್ತಾಕೋದೇನು ಮಾಡೋದು ಅಲೆ ಇರಲಿ ಅಂತ ತಿಳ್ಕೊಂಡು ಅದ್ರ ಮ್ಯಾಗ ನಮ್ಮ ಮತ್ತೊಂದು ಲಿಂಗ ಸ್ಥಾಪನೆ ಮಾಡಿ ಅದನ್ನ ಮುಚ್ಚಿ ಅದ್ರ ಮ್ಯಾಗ ಲಿಂಗ ಸ್ಥಾಪನೆ ಮಾಡಿ ಈ ಚಾಲುಕ್ಯಲ್ ಟೈಮ್ನಾಗ ಅದನ್ನ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿರ್ತಾರೆ ಹೀಗಾಗಿ ಈಗ ಸದ್ಯ ಅದು ಏನು ನಾನು ಹೇಳುವಂಥ ದೇವಸ್ಥಾನ ಹಾವೇರಿ ತಾಲೂಕು ಕರೆ ಏನು ಇನ್ನು ಎಲ್ಲೆಲ್ಲಿ ಅದಾವಲ್ಲ ಬೇರೆ ಕಡೆ ಅದಾವ ಅವೆಲ್ಲ ಸುಳ್ಳು ಇನ್ನೊಬ್ಬ ಅವನ ಹೇಳಿದ್ದ ದೊಡ್ಡ ಇದ ಅಂತವ ಏನೋ ಸಾಹಿತ್ಯನೋ ಅಥವಾ ಇನ್ನೇನು ಹೇಳ್ತಾರ ಅವನು ಹೇಳಿದ್ದ ಬೇರೆ ಕಡೆ ಇರುವಂತ ಕೋಳೋರ್ ಎಲ್ಲ ಸುಳ್ಳು ಆ ಕಲಬುರ್ಗಿ ಸೈಡ್ ಬರುವಂತ ಕೋಳೋರ ಕರೆ ಅಂತ ಹೇಳಿದ್ದ ನೀ ಹೇಳಿದಂಗ ನಾವು ವಿಚಾರ ಮಾಡಿದ್ರು ಆ ಕಲಬುರ್ಗಿ ಜಿಲ್ಲೆ ಒಳಗ ಆ ಒಳಗ ಶಿವನ್ ದೇವಸ್ಥಾನ ಒಂದೂ ಇಲ್ಲ ಮತ್ತೆ ಅದೇ ಹಂಗ ಕರೆ ಆಕತ್ತೆ ಆ ಇಲ್ಲಿ ಕರೆ ಆಗತ್ತ ಇದು ಸಾವಿರ ಹದಿನೈದ್ನೂರು ವರ್ಷದ ಬಿದ್ದು ಕಾರಣಕ್ಕಿದ್ ಜೀರ್ಣೋದ್ಧರ ಮಾಡಿರ್ಬೋದು ಆ ದೇವಸ್ಥಾನದ ಮಾರ್ಪಾಟ ಆಗಿರುತ್ತೆ ಇದನ್ನು ಒಪ್ಕೊಳಕ್ ತಯಾರಾಗಬಹುದು ಆದ್ರೆ ಬೇರೆ ಕಡೆ ಒಪ್ಕೊಳಕ್ ಅಲ್ಲಿ ಏನು ಇಲ್ಲ ಇಲ್ಲಲ್ಲ ಹೌದು ಮತ್ತೆ ಹ್ಯಾಂಗ ಒಪ್ಕೊಳ್ಳೋದು ಹ್ಯಾಂಗ ಬಟ್ ಇದು ಘಟನೆ ಆಗಿದ್ದು ಸತ್ಯ ಇಲ್ಲ ಘಟನೆ ಆಗಿದ್ದು ಸತ್ಯ ಇದು ಹರಿಹರನ ಒಂದು ರಗಳೆ ಒಳಗೆ ಇದು ಘಟನೆ ಐತೆ ಅವ್ರು ಸುಳ್ಳ ಏನು ಬರೆಯಂಗಿಲ್ಲ ಹಂಗತೆ ಅದು ಏನು ನಡ್ದದಕ್ಕೆ ಅವ್ರು ಬರ್ದಾರ ಮತ್ತೆ ಯಾವ್ದಾರ ಇರುವಂತ ಪ್ಲೇಸ್ ಬಗ್ಗೆ ಗೊಂದಲ ಆಯ್ತಲ್ಲ ಅದು ಇಲ್ಲಿ ಹಾವೇರಿ ಹತ್ರ ಇರುವಂತ ಪ್ಲೇಸ್ ಏನಾಯ್ತು ಅದ ಕರೆಕ್ಟ್ ಅದ ದೇವಸ್ಥಾನನ ಒರಿಜಿನಲ್ ದೇವಸ್ಥಾನ ಅದು ಕೊಡಗು ಸಹ ಹಾಲು ಕುಡಿಸಿದಂತ ದೇವಸ್ಥಾನ ಅದ ಬರ್ತೈತಿ ಮಾಹಿತಿ ಸೊ ಸಿಕ್ಕಿದೆ ನೆಕ್ಸ್ಟ್ ಬೇರೆ ವಿಚಾರಗಳು ಮಾತಾಡೋಣ